ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಪ್ರಾತಸ್ಮರಣೀಯ ಪರಮ ಪೂಜ್ಯ ಸದ್ಗುರುಗಳನ್ನ ಶಿರಧರ್ಮನಲ್ಲಿ ಧರಿಸಿಕೊಂಡು ಎನ್ನಾತ್ಮ ಕಲ್ಯಾಣಕರ್ತರು ಶ್ರೀಮಠದ ಒಡೆಯರಾಗಿರ್ತಕ್ಕಂಥ ಎನ್ನ ಪೂಜ್ಯರ ಪಾದಗಳಿಗೂ ನಮಸ್ಕರಿಸಿ, ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಆಗಮಿಸತಕ್ಕಂಥ ಎಲ್ಲ ನಮ್ಮ ಮಠದ ಸದ್ಭಕ್ತರೇ, ತಮ್ಮೆಲ್ಲರಿಗೂ ನಮಸ್ಕರಿಸುತ್ತಾ, ಯಾಕಂತಂದ್ರೆ ಈಗಾಗಲೇ ಈ ನಮ್ಮ ಮಠದ ಆಗಿರ್ತಕ್ಕಂಥ ವಿಷಯದ ಬಗ್ಗೆ ಅಪ್ಪವರೆಲ್ಲರೂ ಹೇಳಿದ್ರು. ಯಾಕಂತಂದ್ರೆ ನಮ್ಮ ಅಪ್ಪವರು ಈಗ ಹಲವಾರು ಈಗ ಹೇಳಿದ್ರು ಏನೇನು ವಿಷಯದ ಬಗ್ಗೆ. ಯಾಕಂತಂದ್ರೆ ಅವರು 18 ತಿಂಗಳಾತ ಮಕ್ಕೊಂಡಲ್ಲೇ ಮಲ್ಕೊಂಡು. ಈ ಒಂದು ಯಾವನೋ ನಮ್ಮ ಮಠದ ಭಕ್ತ ಅಲ್ಲವ, ನಮ್ಮ ಮಠದ ಪರಿಚಯ ಇಲ್ಲ, ಎಲ್ಲೋ ಊರಾಮ ಬಂದು ನಮ್ಮ ಮಠದ ಬಗ್ಗೆ ಈ ರೀತಿ ಅಪಪ್ರಚಾರ ಮಾಡಿ ಒಂದು ಏನೋ ಸುಳ್ಳು ಹೇಳಿ ಕೋಟಿ ಗಂಟ್ಲೆ ರೊಕ್ಕ ಎಬ್ಬಿಸುವ ಅಂತಂದ್ರೆ ಇದು ಯಾವ ತರ ವಿಚಾರ ಮಾಡ್ಬೇಕು ನಾವೆಲ್ಲ ಭಕ್ತರು? ಯಾಕಂತಂದ್ರ ಅವ ನಮ್ಮ ಮಠದ ಭಕ್ತನೇ ಅಲ್ಲವ. ಈಗ ನಮ್ಮ ಅಪ್ಪಗಳು ಎಲ್ಲಿವರೆಗೂ ಇಲ್ಲಿವರೆಗೂ ಹೇಳಿದ್ರೆ, ಈಗ ಒಂದ್ ದೀಡ್ ವರ್ಷಲಿಂತ್ರ ನಾವು ಮಠದ ಕಾರ್ಯಕ್ರಮ ಮಾಡೋದು, ರಾತ್ರಿ 12 ಗಂಟೆಗೆ 1 ಗಂಟೆಗೆ ಬರೋದು, ಮತ್ ಮುಂಜಾನೆ ಎದ್ದು ಯಾವ ಕಾರ್ಯಕ್ರಮ ಇದ್ರು ಕಾರ್ಯಕ್ರಮ ಮಾಡ್ತಿದ್ರು. ಇಂಥ ವ್ಯವಸ್ಥೆ ಒಳಗೆ ದೀಡ್ ತಿಂಗಳಾತು ಮಲ್ಕೊಂಡಲ್ಲೇ ಮಲ್ಕೊಂಡ್ರ. ನೀವೆಲ್ಲ ಗೊತ್ತಿರಬಹುದು. ನಾವ್ ಯಾಕಾರ ಈಗಲೇ ಒಡನಾಟ ಇರೋದ್ರಿಂದ ಮಕ್ಕೊಂಡೇ ಬಿಟ್ಟಿರ್ತಾರ ಅವ್ರು. ಯಾಕಂತಂದ್ರ ಅವ್ರಿಗೆಲ್ಲ ಫಿಸಿಕಲಿ ಬಾಳ ತೊಂದರೆ ಐತಿ. ಅದ್ರ ಜೊತೆಗೆ ಇದೊಂದು ಮಾನಸಿಕ ತೊಂದರೆ. ಯಾಕಂತಂದ್ರ ನಾವು ಕೆಲವು ಮಂದಿ ಕೇಳಿದ್ರ ನಮಗ, ಏ ಏನು ಇಲ್ಲ ಅಂದ್ರೆ ಕೋಟಿ ಗಂಟ್ಲೆ ರೊಕ್ಕ ಹೆಂಗ್ ಕೊಡ್ತಾರೆ, ಸ್ವಲ್ಪ ಮಳ್ ಹುಡುಗರ್ಗ ಗೊತ್ತಾಗುತ್ತಿದ್ದು ಹೆಂಗ ಅಂತೇಳಿ. ಆ ಹೊತ್ನ್ಯಾಗ ಇಲ್ಲ ಅವ್ರು ಹೇಳಿದ್ರು, ಬರೇ ಒಬ್ಬ ಸಾಮಾನ್ಯ ಪೊಲೀಸ್ ಬಂತಂತಂದ್ರ ನಮ್ಗೆಲ್ಲ ಮೈ ನಡುಗ್ತಿರ್ತತಿ. ಅಂತದ್ರೊಳಗ ಒಬ್ಬ ADGP ಹೆಸರುಗೊಂಡು ಮಾಡಿದಾಗ ಅದು ಆದ್ರೂ ಸುಮ್ಮಿರ್ಬಹುದು. ಈ ಹೈವೇ ಪೆಟ್ರೋಲ್ ಗಾಡಿ ಮಠದ ಬಂದು ನಿಂತಾಗ ಯಾರಿಗೆ ನಂಬಿಕೆ ಬರಂಗಿಲ್ರಿ? ಆ ಹೊತ್ನ್ಯಾಗ ಬಂದಾಗ ಅವರಲ್ಲಿ ನಮ್ಮ ಅಪ್ಪಗಾರು ಹೇಳ್ತಿರ್ತಾರ ನಮಗ, ನಾನ್ ಅಂಕರ ಮಠದಾಗ 10 ರೂಪಾಯಿ ಇಡುದಿಲ್ಲ, ಏನ ಮಾಡಿದ್ರು ಸಹಿತ ಮಠ ಮಾಡಿಟ್ಟು ಹೊಕ್ಕಿನಿ ನಾ. ಯಾಕಂತಂದ್ರ ಮುಂದೆ ಯಾವ ಬರ್ತಾನ ಗೊತ್ತಾಗಿಲ್ಲ, ಬಡ್ದಾಡ್ಬೇಡ ಅಂತೇಳಿ 10 ಪೈಸಾ ಇದ್ರು ಬಂದ್ರು ಸಹಿತ ಶಾಸ್ತ್ರ ಹೇಳುದು, ಮತ್ ಮಠಕ್ ಹಾಕೋದು. ನಾವ್ ಯಾರಾದ್ರೂ ಲಕ್ಷ ಗಂಟ್ಲೆ ಇದ್ರು ರೊಕ್ಕ ಕೊಡು ಅಂತಂದ್ರೆ ನನಗೆ ಕನಸು ನೆಪ್ ಬಂದಂಗ ಆಗಿ ಹೋತ. 10 ರೂಪಾಯಿ ಇಲ್ಲ ನಮ್ಮ ಮನ್ಯಾಗ. ಅಪ್ಪಾಜಿ, 15,000 ರೂಪಾಯಿ ನನ್ನ ಅಕೌಂಟ್ನ್ಯಾಗ ಐತಿ, ಬೇಕಂತಂದ್ರೆ ನಿಮ್ಗೆ ಫೋನ್ ಪೇ ಮಾಡ್ತೀನಿ ಅಂತಂದೆ. ಇಲ್ಲಿರ ನನಗೆ ಹಂಗಿರಂಗಿಲ್ಲ ಅಂತಾಗ ರಿಟರ್ನ್ ಆಗಿ ಹೋದ್ರು. ಇಂಥ ವ್ಯವಸ್ಥೆ ಒಳಗೆ ಆದ್ರೂ ಅವ್ರಿಗೆ ಏನೋ ಒಂದ ಅವ ರಾಮಾರೂಢನ ನಮ್ಮ ಡ್ರೈವರ್ ಪ್ರವೀಣ್ ಹೊಟ್ಯಾಗ ಹೊಕ್ಕು ಆ ಒಂದು ಆ ನಂಬರ್ ನೋಡಿ ಹಿಡ್ದಾನ ಅಂತೇಳಿ ನಮ್ದು ಇವತ್ತಿಲ್ಲ ಮಠದ ಮರ್ಯಾದೆ ಉಳಿದೈತಿ, ಮಠದ ದುಡ್ಡು ಉಳಿತೈತಿ. ಒಂದ್ ವೇಳೆ ಇದು ಸಿಗ್ಲಿಲ್ಲ ಅಂತಂತಂದ್ರೆ ಯಾವ.